ಇವತ್ತು ಬೆಳೆಗಾರರು ತಮ್ಮ ತೋಟಗಳಿಗೆ ಅರಣ್ಯ ಇಲಾಖೆಯವರು ಬರ್ತಾ ಇದ್ದಾರೆ ಅಂತ ಹೇಳುವಂಥ ಕೆಲವು ಸುದ್ದಿಗಳನ್ನು ಗಮನಿಸಿದ್ದೇನೆ. ಹಾಗೆ ಅರಣ್ಯ ಇಲಾಖೆಯವರು ಹೊರಡಿಸಿರುವಂಥ ಒಂದು ಸಂದೇಶವನ್ನು ಕೂಡ ಮತ್ತು ಸರ್ಕ್ಯುಲರನ್ನು ಕೂಡ ನಾನು ನೋಡಿದ್ದೇನೆ. ಮೊದಲನೇದಾಗಿ ಎಲ್ಲ ನನ್ನ ಬೆಳೆಗಾರರ ಬಂಧುಗಳಿಗೆ, ಬಾಂಧವರಿಗೆ ಕೂಡ ನಾನು ಮನವಿಯನ್ನು ಮಾಡ್ತೇನೆ. ದಯವಿಟ್ಟು ಯಾರೂ ಆತಂಕಕ್ಕೊಳಗಾಗಬೇಡಿ. ಇದರಲ್ಲಿ ತಮಗಾಗಲಿ, ತಮ್ಮ ಹಕ್ಕುಗಳಿಗಾಗಲಿ, ತಮ್ಮ ಬೆಳೆಗಾರರಿಗೆ ಇರುವಂಥ ಎಲ್ಲ ಅಧಿಕಾರಕ್ಕಾಗಲಿ ಧಕ್ಕೆ ಆಗದಂಥ ರೀತಿಯಲ್ಲಿ ಕ್ರಮ ಜರುಗಿಸುವಂಥ ಜವಾಬ್ದಾರಿ ನಂದು ಮತ್ತು ಸರ್ಕಾರದಾಗಿರ್ತದೆ. ಕೆಲವು ಸರ್ಕ್ಯುಲರ್ಗಳೇನು ಹೊಡಿತವೆ ಅದನ್ನು ಕೂಡ ಗಮನಿಸುವಂಥ ಕೆಲಸವನ್ನು ಮಾಡಿದ್ದೇನೆ ಈಗಾಗಲೇ. ಮತ್ತು Principal Chief Conservator of Forest ಅವರ ಗಮನಕ್ಕೆ ಕೂಡ ತಂದು ಈ ರೀತಿಯಾದಂಥ ಕ್ರಮವನ್ನು ಇವಾಗಕ್ಕೆ ತಡೆ ಹಿಡೀಲಿಕ್ಕೆ ಕೂಡ ಸೂಚಿಸಿದ್ದೇನೆ. ಯಾರೂ ಕೂಡ ಬೆಳೆಗಾರರ ಆಗಲಿ ತೋಟದ ಹತ್ರ ಬರುವಂಥ ಕೆಲಸ ಆಗೋದಿಲ್ಲ. ನಾವು ಚುನಾವಣೆ ಮುಗಿದ ನಂತರ ಉನ್ನತ ಮಟ್ಟದಲ್ಲಿ ಅರಣ್ಯ ಸಚಿವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಇದಕ್ಕೆ ಒಂದು ಪರಿಹಾರವನ್ನು ತರುವಂಥದ್ದು, ಇದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಯಾವ ಬೆಳೆಗಾರರು ಕೂಡ ದಯವಿಟ್ಟು ಆತಂಕಕ್ಕೆ ಒಳಗಾಗಬೇಡಿ. ಆದರೆ ಇದನ್ನು ರಾಜಕಾರಣಕ್ಕೆ ಉಪಯೋಗಿಸೋದು, ಇದನ್ನು ತಿರುಚುವಂಥ ಕೆಲಸ ಏನು ನಡೀತಾ ಇದೆ ಅದು ಕೂಡ ಸಲ್ಲದು. ನಾವೆಲ್ಲರೂ ಕೂಡ ಬೆಳೆಗಾರರಿಗೆ, ಬೆಳೆಗಾರರ ಹಕ್ಕಿಗೆ ಜೊತೆಗೆ ನಿಲ್ಲಬೇಕಾಗ್ತದೆ. ಮರದ ಹಕ್ಕಿನ ವಿಚಾರ ಬಂದಾಗ ನಾನು ವೈಯಕ್ತಿಕವಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನು ನಡೆಸಿದಂಥವನು. ಯಾರು ಹೋರಾಟವನ್ನು ವಿರೋಧಿಸಿದ್ದಾರೆ, ಯಾರು ಬೆಳೆಗಾರರಿಗೆ ಇವತ್ತು ಮರದ ಹಕ್ಕನ್ನು ತಪ್ಪಿಸಿದ್ದಾರೆ, ಅವರು ಇವತ್ತು ಬೆಳೆಗಾರರ ಪರ ಮಾತಾಡುವಂಥ ವಾತಾವರಣವನ್ನು ಕೂಡ ನಾವು ನೋಡ್ತಾ ಇದ್ವಿ. ಆದರೆ ಇದು ಯಾವುದಕ್ಕೂ ಕೂಡ ತಾವು ನಾಗರಿಕರು ಯಾರು ಕೂಡ ಇದಕ್ಕೆ ಕಿವಿ ಕೊಡಬಾರ್ದು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾವ ಕಾರಣಕ್ಕೂ ಕೂಡ ಅರಣ್ಯ ಇಲಾಖೆಯವರು ಮುಂದಿನ ನಿರ್ಧಾರಗಳನ್ನು ನಾವು ತಗೊಳ್ಳೋವರೆಗೂ ಬೆಳೆಗಾರರ ಹತ್ರ ಬರೋದಿಲ್ಲ, ಯಾರ ತೋಟದ ಹತ್ರ ಕೂಡ ಬರೋದಿಲ್ಲ. ಆದರೆ ನಮ್ಮ ಅರಣ್ಯ, ನಮ್ಮ ಪರಿಸರ ಮತ್ತು ಅರಣ್ಯದಲ್ಲಿರುವಂಥ ಮರಗಳು, ಇದನ್ನು ರಕ್ಷಣೆ ಮಾಡಲಿಕ್ಕೆ ಕೂಡ ಸರ್ಕಾರ ಮತ್ತು ನಾನು ಬದ್ಧರಾಗಿದ್ದೇವೆ. ಯಾರು ಕೂಡ ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿ ಅರಣ್ಯ ಪ್ರದೇಶದಲ್ಲಿ ಮರವನ್ನು ಕಡಿಯುವಂಥದ್ದಾಗಲಿ, ಅದನ್ನು ದುರ್ಬಳಕೆ ಮಾಡೋದಾಗಲಿ ಯಾವ ಅವಕಾಶವನ್ನು ಕೊಡೋದಲ್ಲ. ಮತ್ತು ಕೆಲವು ಮರ ವ್ಯಾಪಾರಿಗಳು ಇಲ್ಲಿ ನಮ್ಮ ಜಿಲ್ಲೆಯ ಮರಗಳನ್ನು, ನಮ್ಮ ಜಿಲ್ಲೆಯ ಸಂಪತ್ತನ್ನು, ಪ್ರಕೃತಿಯನ್ನು ನಾಶ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಕೂಡ ನಾನು ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ಕೂಡ ಆ ರೀತಿಯಾದಂತಹ ಮರ ವ್ಯಾಪಾರಿಗಳಿಗೆ ಅವಕಾಶ ಇನ್ಮುಂದೆ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ನೈಜವಾದಂಥ ಬೆಳೆಗಾರರ ಸಮಸ್ಯೆಗೆ, ರೈತರ ಸಮಸ್ಯೆಗೆ ಸದಾಕಾಲ ಸ್ಪಂದನೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ಅವರ ರಕ್ಷಣೆಗೆ ನಾವು ಬದ್ಧರಾಗಿದ್ದೇವೆ. ಅವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತದೆ. ಈ ಸರ್ಕಾರ ಬೆಳೆಗಾರರ ಜೊತೆ ಇರುವಂಥ ಸರ್ಕಾರ, ಬೆಳೆಗಾರರ ಪರ, ರೈತ ಪರ ಸರ್ಕಾರ. ಅದರಿಂದ ಯಾರು ಕೂಡ ಆತಂಕಕ್ಕೊಳಗಾಗಬೇಡಿ, ತಾಳ್ಮೆಯಿಂದ ನಡ್ಕೊಳ್ಳಿ. ಇದಕ್ಕೆ ರಾಜಕಾರಣಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಡಿ. ಇಲ್ಲಿ ರಾಜಕೀಯವಾಗಿ ತಿರುಚುವಂಥದ್ದು ಮತ್ತು ನಾವು ನೀವು ಅಂತ ಹೇಳುವಂಥ ಸಂದೇಶಗಳನ್ನು ಕೂಡ ಕೊಡುವಂಥ ಕೆಲಸಗಳಾಗ್ತಾ ಇದೆ. ಅದಕ್ಕೆ ಅವಕಾಶವನ್ನು ದಯವಿಟ್ಟು ಮಾಡಿಕೊಡ್ಬೇಡಿ. ಇದೇನಿದ್ರೂ ಕೂಡ ಕಾನೂನಾತ್ಮಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಸುವಂಥ ಜವಾಬ್ದಾರಿ ನಮ್ಮದು ಮತ್ತು ಸರ್ಕಾರದಾಗಿರ್ತದೆ.